Hi hello friends, welcome to my channel. Aase ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಮತ್ತಷ್ಟು ಮಗದಷ್ಟು ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿದಾಯಕ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶಾಂತಿ, ಈ ಕಡೆ ಮೀನಾನ ಮನೆ ಕರ್ಕೊಂಬಂದಿದ್ದಾನೆ ಸೂರ್ಯ ಅಂತ ಹೇಳಿ ತುಂಬಾ ಗಲಾಟೆ ಮಾಡ್ತಾ ಇರ್ತಾಳೆ. ಅದಕ್ಕೇನಂತೆ, ನನ್ನ ಹೆಂಡ್ತಿನ ನನ್ನ ಮನೆ ಕರ್ಕೊಂಡು ಬಂದಿದ್ದೀನಿ, ಇದರಲ್ಲಿ ಏನಿದೆ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಒಂದು ತಿಂಗಳು ಆಷಾಢ ಅಂತ ಹೇಳಿ ತವ್ರ ಮನೇಲಿ ಇರಬೇಕು ಅಂತ ಹೇಳಿ ಕಳಿಸಿದ್ವಿ ಅಲ್ವಾ ಅಪ್ಪ ಸೂರ್ಯ, ಈಗ ಮೀನನ್ನ ಸಡನ್ನಾಗಿ ಮನೆ ಕರ್ಕೊಂಬಂದಿದೆಯಲ್ಲ, ಏನಾದರೂ ತೊಂದರೆ ಆಯ್ತಾ ಅಲ್ಲಿ ಅಂತ ಹೇಳಿ ರಂಗನಾಥ್ ಕೇಳ್ತಾರೆ. ತೊಂದರೆ ಗಿಂದರೆ ಎಲ್ಲ ಏನಿಲ್ಲ ಅಪ್ಪ, ಅವರಮ್ಮ ದಿನವಿಡೀ ಹೂ ಕಟ್ಕೊಂಡು ದೇವಸ್ಥಾನದಲ್ಲಿರ್ತಾರೆ, ಇನ್ನು ತಂಗಿ ತಮ್ಮ ಇಬ್ಬರೂ ಕೂಡ ಕಾಲೇಜ್ಗೆ ಹೋಗ್ತಾರೆ, ಇವಳು ಹಗ್ಲೊಂದಾಗ್ಲೆಲ್ಲ ಹೇಗಪ್ಪ ಒಬ್ಬಳೇ ಮನೇಲಿರೋದಕ್ಕಾಗುತ್ತೆ, ಅದಕ್ಕೆ ಕರ್ಕೊಂಬಂದ್ಬಿಟ್ನಪ್ಪ ನನ್ನ ಹೆಂಡ್ತಿ ನನ್ನ ಮನೆಗೆ ಅಂತ ಹೇಳಿ ಹೇಳ್ತಾನೆ. ಅಯ್ಯೋ, ಅದಕ್ಕೆ ಶಾಸ್ತ್ರ ಸಂಪ್ರದಾಯ ಅಂತ ಏನೂ ಇಲ್ವಾ, ಇನ್ನೂ ಒಂದು ತಿಂಗಳಾಗಿಲ್ಲ, ಎರಡು ದಿನಕ್ಕೆ ಉಂಡ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡು ಬಂದ್ಬಿಟ್ಟಿದ್ದಾಳೆ ಅಂತ ಹೇಳಿ ಶಾಂತಿ ಬೈತಾ ಇರ್ತಾಳೆ. ಅಲ್ಲ, ನಿಂದು ಏನು ಪ್ರಾಬ್ಲಮ್ಮು ಅಂತ, ನೀನು ಮದುವೆ ಆಗಿ ಹೊಸ್ತ್ರಲ್ಲಿ ನೀನು ನಿನ್ನ ತವ್ರ ಮನೆಗೆ ಹೋಗಿರ್ಲಿಲ್ವಂತಲ್ಲ ಸಕ್ಕರೆ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ನನಗೆ ಲಕ್ಕಿ ಡಾರ್ಲಿಂಗ್ ಎಲ್ಲ ಹೇಳ್ಬಿಟ್ರು ನಮ್ಮ ಅಜ್ಜಿ ಅಂತ ಹೇಳಿ ಸೂರ್ಯ ಹೆಮ್ಮೆಯಿಂದ ಹೇಳ್ತಾ ಇರ್ತಾನೆ. ಆಗ ಅದೆಲ್ಲ ಯಾಕೋ ನಿನಗಿವಾಗ, ಇವಾಗ ಇವಳನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇರು, ಕರ್ಕೊಂಡು ಹೋಗಿ ವಾಪಸ್ ಬಿಟ್ಪಾ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅದೆಲ್ಲ ಆಗೋದಿಲ್ಲ, ಅದೆಲ್ಲ ಸೀನೇ ಇಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟರಲ್ಲೇ ಅಲ್ಲಿಗೆ ಕೊರಿಯರ್ನವರು ತುಂಬ ಐಟಮ್ನ ತೊಗೊಂಡು ಬಂದು ಇಡ್ತಾನೆ. ಹಾಗೆ ಇದನ್ನೆಲ್ಲ ನೋಡಿಬಿಟ್ಟು ಅಪ್ಪ ಅಪ್ಪ ಇಷ್ಟೊಂದು ಐಟಮ್ಮ ಅಂತ ಹೇಳಿ ಬಾಯಿ ತೆರ್ಕೊಂಡ್ಬಿಡ್ತಾನೆ ಸೂರ್ಯ. ಹೌದು, ಇದನ್ನೆಲ್ಲ ತರಿಸಿದ್ ಯಾರು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಮನೋಜ ರೋಹಿಣಿನೂ ಕೂಡ ಅಲ್ಲಿಗೆ ಬರ್ತಾನೆ. ಇನ್ನು ಶಾಂತಿ ಇದ್ದವರು, ರೀ ಆ ಹುಡುಗನಿಗೆ ದುಡ್ಡು ಕೊಟ್ಟು ಕಳಿಸಿ, ಆ ಹುಡುಗ ಎಷ್ಟೊತ್ತು ಅಂತ ನಿಂತ್ಕೋಬೇಕು ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾನೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದೆಲ್ಲ ಯಾರಿಗೆ ಬೇಕು? ಆ ಮೇಕಪ್ ಪೌಡ್ರಿಗ ಆ ಪೌಡ್ರಿಗೆ ಬೇಕು ಅಂತಂದರೆ ತನ್ನ ಗಂಡನಿಗೆ ಹೇಳಿ ತರಿಸ್ಕೋಬೇಕು, ಇದೆಲ್ಲ ಖರ್ಚು ಜಾಸ್ತಿ ಆಯಿತು, ಇಲ್ಲ ಇಲ್ಲ ಇದೆಲ್ಲ ಕೊಡೋದಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಸೂರ್ಯ ಅಡ್ಗಾಲಾಗ್ತಾ ಇರ್ತಾನೆ. ಇನ್ನು ಇದನ್ನೆಲ್ಲ ಕೇಳಿಸ್ಕೊಂಡಂತಹ ರೋಹಿಣಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಹಾಗೆ ಮನೋಜನ್ ಮುಖನ ನೋಡಿಕೊಂಡು ನಿಂತ್ಕೊಂಡು ಕೋಪ ಮಾಡ್ಕೊಳ್ತಾ ಇರ್ತಾಳೆ ರೋಹಿಣಿ. ಇಲ್ಲಿಗೆ ಶಾಂತಿನೂ ಕೂಡ ಬಾಯಿ ತೆರ್ಕೊಳ್ತಾ ಇರ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆ ಹೇಗೆಲ್ಲ ನಡೀತಾ ಇದೆ ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care and bye bye. Thank you for watching.